ಆಹ್ವಾನ ಬೇಕಾಗಿತ್ತು, ಅದಾಗಿಲ್ಲ ಅನ್ನೋದು ನಿಮ್ಮ ಅಸಮಾಧಾನ. ಸರಿಯಾದ ರೀತಿಯಲ್ಲಿ ಅಂದ್ರೆ ಹೇಗೆ? ಆಹ್ವಾನ ಕೊಟ್ಟಿದ್ರಾ ಇಲ್ವಾ? ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗ ನೋಡಿ, ಈ ಒಂದು ಶಿಷ್ಟಾಚಾರದ ಒಂದು ಲೆಕ್ಕಾಚಾರ ಬಂದಾಗ ಅಕಾರ್ಡಿಂಗ್ ಟು ಪ್ರೋಟೋಕಾಲ್ ಮುಖ್ಯಮಂತ್ರಿ ಹಾಗೂ ಯೂನಿಯನ್ ಕ್ಯಾಬಿನೆಟ್ ಇಬ್ಬರು ಒಂದೇ ಸ್ಥಾನದಲ್ಲಿರುವ ಶಿಷ್ಟಾಚಾರ, ಪ್ರೋಟೋಕಾಲ್ ಇಬ್ಬರಿಗೂ ಒಂದೇ. ಆದರೆ ನಮ್ಮ ರಾಜ್ಯ ಅಂತ ಬಂದಾಗ 7 ಕೋಟಿ ಕನ್ನಡಿಗರ ಒಂದು ಅಸ್ಮಿತೆ ಬಂದಾಗ, ಕರ್ನಾಟಕದ 7 ಕೋಟಿಯ ಒಂದು ಅಸ್ಮಿತೆ ಬಂದಾಗ ಕರ್ನಾಟಕ ಕನ್ನಡಿಗನೇ ಸಾರ್ವಭೌಮ ಕನ್ನಡ ನಾಡಿನಲ್ಲಿ. ಇವತ್ತು ಕನ್ನಡ ನಾಡಿನಲ್ಲಿ ಅವರ ಮುಖ್ಯಸ್ಥರಾದ ಸಿದ್ದರಾಮಯ್ಯ ಅವ್ರನ್ನ ಅಧ್ಯಕ್ಷತೆಯಲ್ಲಿ ನಡಿಬೇಕು ಈ ಪ್ರೋಗ್ರಾಮ್. ಅಧ್ಯಕ್ಷತೆ ವಹಿಸುವ ಒಬ್ಬ ಮುಖ್ಯಮಂತ್ರಿಗೆ, ಕನ್ನಡ ನಾಡಿನ ಮುಖ್ಯಮಂತ್ರಿಗೆ ನೀವು NHA ಅವರಾಗ್ಲಿ, ಆ Ministry of Urban Road and ಇದು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಅವರಾಗ್ಲಿ, ಒಬ್ಬರನ್ನ ಯಾರನ್ನ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮನ ಮಾಡ್ಬೇಕು ಅಂದ್ರೆ ಹೆಂಗ್ ಮಾಡ್ಬೇಕು? ಸುಮ್ನೆ ಒಂದ್ ಲೆಟರ್ ಬರ್ದ್ ಬಿಡೋದಾ? ನಾನು ಓದಿದ್ದೀನಿ ನಿತಿನ್ ಗಡ್ಕರಿ ಅವ್ರ ಲೆಟರ್. ನಿತಿನ್ ಗಡ್ಕರಿ ಅವ್ರ ಲೆಟರ್ ಯಾವತ್ತು ಬರೀತಾರೆ ಅಂದ್ರೆ ಜುಲೈ 11ನೇ ತಾರೀಕು ಬರೀತಾರೆ. 14ನೇ ತಾರೀಕು ಪ್ರೋಗ್ರಾಮ್, ಜುಲೈ 11ನೇ ತಾರೀಕು ಒಂದ್ ಲೆಟರ್ ಬರೀತಾರೆ. ಏನಂತ? ಮಿಸ್ಟರ್ ಸಿದ್ದರಾಮಯ್ಯ, ನಾನು ಇಂತಹ ದಿವಸ ಶಿವಮೊಗ್ಗಕ್ಕೆ ಬರ್ತಾ ಇದ್ದೀನಿ, ಇದೆ ಸೇಮ್ ವರ್ಬ್ಯಾಟಿಮ್ ಇರೋದು ಇಂಗ್ಲಿಷ್ ಅಲ್ಲಿ, ಇಂಥ ದಿವಸ ನಾನು ಶಿವಮೊಗ್ಗಕ್ಕೆ ಬರ್ತಾ ಇದ್ದೀನಿ, ಈ ತರ ಈ ತರ ಈ ತರ ವೇರಿಯಸ್ ನಾನು ಡೆವಲಪ್ಮೆಂಟಲ್ ವರ್ಕ್ಸ್ ನಾನು ಉದ್ಘಾಟನೆ ಮಾಡ್ತಾ ಇದ್ದೀನಿ, ಈ ಸಿಗಂದೂರ್ದು ಒಂದು ಉದ್ಘಾಟನೆ ಮಾಡ್ತಾ ಇದ್ದೀನಿ, ನೀವು ಬಂದು ಅದ್ರಲ್ಲಿ ಪಾಲ್ಗೊಳ್ಳಿ ಅಂತ. ಇದಾ ಇನ್ವಿಟೇಷನ್? ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು ಅವ್ರ ಶಿಷ್ಟಾಚಾರದಲ್ಲಿ ಇವರು ಈಕ್ವಲ್ ಇರೋರು, ಮತ್ತೆ ಕನ್ನಡ ನಾಡು ಬಂದಾಗ ಕನ್ನಡದ ದೊರೆ, ಕನ್ನಡ 7 ಕೋಟಿ ಕನ್ನಡಿಗರನ್ನ ರೆಪ್ರೆಸೆಂಟ್ ಮಾಡೋರ್ನ ಮುಖ್ಯಮಂತ್ರಿನ ಇದು ಕರೆಯೋದಾ? ಇದು ಇನ್ವಿಟೇಷನ್? ನಾಳೆ ಬೆಳಿಗ್ಗೆ ನಾನು ನಿಮ್ಮ GTV ಮುಖ್ಯಸ್ಥರಿಗೋ ಇಲ್ಲಾಂದ್ರೆ ನಿಮ್ಗೋ ಒಂದು ಮದುವೆಗೆ ನಿಮ್ಮ ಅಧ್ಯಕ್ಷತೆಯಲ್ಲಿ ನನ್ನ ಮದುವೆ ನಡೀಬೇಕು ಅಂತೀನಿ. ನಿಮ್ ಮನೆಗ್ ಬಂದ್ಬಿಟ್ಟು ಲಗ್ನ ಪತ್ರಿಕೆ ಕೊಟ್ಬಿಟ್ಟು ನಿಮ್ ಹೆಸರಿದೆ ಸರ್, ನೀವು ಮರಿಬಾರ್ದು, ನೀವು ಬರ್ಲೇಬೇಕು, ನಿಮ್ಮ ಏನೇನಿದೆ ಅಂತ ನೋಡ್ಕೊಂಡು ಸರ್ ಯಾವ್ದನ್ನ ಇದ್ರೂ ದಯವಿಟ್ಟು ಅದನ್ನ ಪೋಸ್ಟ್ಪೋನ್ ಮಾಡಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ, ಯಾಕಂದ್ರೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ನಾನು ಬಂದು ನಿಮ್ಮ ಹತ್ರ ಹೇಳ್ಬೇಕಾ? ಇಲ್ಲಾಂದ್ರೆ ಸುಮ್ನೆ ಒಂದು ಇನ್ವಿಟೇಷನ್ ಕಳ್ಸ್ಬಿಟ್ಟು ನವ್ಯಶ್ರೀ ಅವರೇ ನಿಮ್ಮ ಅಧ್ಯಕ್ಷತೆಯಲ್ಲಿ ಇಲ್ಲಿ ನಡೀತಾ ಇದೆ ಬಂದ್ಬಿಡಿ ಅಂದ್ರೆ ನೀವೇನು ಬಿಟ್ಟಿ ಬಿದ್ದಿದ್ದೀರಾ ಮೇಡಮ್? ಹೇಳಿ ನೀವೇ. ಈ ತರ ಕರೆಯೋದು? ನೀವು ಒಬ್ರು ಯಾರ್ದನ್ನ ಒಂದ್ ಹೆಸರು ಇನ್ವಿಟೇಷನ್ ಅಲ್ಲಿ ಹಾಕ್ಬೇಕು ಅಂದ್ರೆ ಅವರ ಪ್ರಯರ್ ಪರ್ಮಿಷನ್ ತಗೋಬೇಕು ಇನ್ವಿಟೇಷನ್ ಅಲ್ಲಿ ಹಾಕೋಕಿನ್ನ ಮುಂಚೆ. ಆಮೇಲೆ ಆ ಸಿಗಂದೂರ್ ಅನ್ನೋದು ಒಂದು ಪುಣ್ಯಕ್ಷೇತ್ರ, ಎಲ್ಲರಿಗೂ ಪುಣ್ಯಕ್ಷೇತ್ರ ಅದು. ಬಹು ದಿನಗಳ ಕನಸು ಅದೊಂದು ಬ್ರಿಡ್ಜ್ ಆಗಿದೆ. ಆ ಬ್ರಿಡ್ಜ್ ಆಗೋ ಬರೀ ನಿತಿನ್ ಗಡ್ಕರಿ ಒಬ್ರೇ ನಾ ಕಾರಣಭೂತರು? ನಮ್ ದುಡ್ಡಿಲ್ವಾ? ನಮ್ಮ ಹಣ ಇಲ್ವಾ? ನಮ್ಮ ಭೂಮಿ ಇಲ್ವಾ? ನಮ್ಮ ಒಂದು ಏನು ನಾವು ಅದಕ್ಕೆಲ್ಲ ಏನ್ ಬೇಕೋ ಸಹಕಾರ ಕೊಟ್ಟಿಲ್ವಾ? ಸೊ ನಿಮ್ಗೆ ಎಷ್ಟು ಪಾಲಿದೆಯೋ ನಮಗೂ ಅಷ್ಟೇ ಪಾಲಿದೆ. ಇವತ್ತು ಏನ್ ಮಾಡ್ತಾ ಇದೆ, ಮರ್ಡರ್ ಆಫ್ ಕೋಆಪರೇಟಿವ್ ಫೆಡರಲಿಸಂ, ಒಕ್ಕೂಟ ವ್ಯವಸ್ಥೆಯ ಕಗ್ಗೊಲೆ ಆಗಿದೆ ಇವತ್ತು. ಅರ್ಥ ಮಾಡ್ಕೊಳ್ಳಿ. ಇವತ್ತು ನೀವು ಈ ಬಿಜೆಪಿಗರು, ಈ RSS ಗುರು, ಸಂಘ ಪರಿವಾರ ಏನ್ ಅನ್ಕೊಂತಾರ ಅಂದ್ರೆ, ನಾವು ಸಿದ್ದರಾಮಯ್ಯ ಅವ್ರನ್ನ ಅವಮಾನ ಮಾಡ್ಬೋದು ಇದರಿಂದ ಅಂತ. ಸಿದ್ದರಾಮಯ್ಯ ಅವ್ರ ಅವಮಾನ ಆಗಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಅವಮಾನ ಆಗಲ್ಲ.
ಬರೋಣ.
ನೀವು ಮಾಡಿರೋ ಅವಮಾನ ಇಡೀ 7 ಕೋಟಿ ಕನ್ನಡಿಗರಿಗೆ ಮಾಡಿರೋ ಅವಮಾನ, ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕದ ಜನಕ್ಕೆ ಮಾಡಿರೋ ಅವಮಾನ.
ಹ್ಮ್
ನೀವ್ ಹೇಳಿದ್ರಲ್ವಾ, ಆಯ್ತು ಬಿಡಿ, ಯಾರ್ದು ತಪ್ಪಿದ್ರೆ ಜನರು ತಕ್ಕ ಪಾಠ ಕಲಿಸ್ತಾರೆ ಅಂತ.
ಹ್ಮ್ ಹ್ಮ್
We are ready. ಇದರಲ್ಲಿ ಯಾವ್ದನ್ನ ಒಬ್ಬ ಅಧ್ಯಕ್ಷತೆ ವಹಿಸುವ ಒಬ್ಬ ಮುಖ್ಯಮಂತ್ರಿಗೆ ನೀವು ಯಾರನ್ನ ಪರ್ಸನಲ್ ಈಗ ಇವರು ರಾಘವೇಂದ್ರ ಅವ್ರು ಹೇಳ್ತಾರೆ, ನಾನು ಲೆಟರ್ ಬರ್ದೆ 9ನೇ ತಾರೀಕು ಇವ್ರು ಲೆಟರ್ ಬರೀತಾರೆ ಮೇಡಮ್.
ಕರೆಕ್ಟ್. ಹ್ಮ್
11ನೇ ತಾರೀಕು ಮೇಡಮ್, 3 ದಿವಸ ಮುಂಚೆ.
ಹ್ಮ್
ಅದರಲ್ಲಿ 11ನೇ ತಾರೀಕು, 12ನೇ ತಾರೀಕು ಸಾಟರ್ಡೆ, ಸಂಡೇ 13ನೇ ತಾರೀಕು, 14ನೇ ತಾರೀಕು ಮಂಡೇ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಸಿದ್ದರಾಮಯ್ಯ ಅವ್ರು ಹೇಳಿದ್ದಾರೆ, ನಾನು ಫೋನ್ ಮಾಡು ಹೇಳಿದೀನಿ, ಪತ್ರ ಆಮೇಲೆ ಬರ್ತಿರೋದು, ಅದಕ್ಕಿಂತ ಮುಂಚೆ ಫೋನ್ ಮಾಡಿ ಹೇಳಿದ್ದಾರೆ, ಈ ತರ ನಂದು ಒಂದು ಮುಖ್ಯಮಂತ್ರಿಗೆ ಬಹಳಷ್ಟು ಪ್ರೋಗ್ರಾಮ್ಸ್ ಇರ್ತವೆ, ನಮ್ದೂನು ಸರಿಸುಮಾರು 7,500 ಕೋಟಿಯ ಇಂಡಿ ತಾಲೂಕಿನಲ್ಲಿ ಎಲ್ಲ ಉದ್ಘಾಟನೆ ಕಾರ್ಯಕ್ರಮಗಳಿತ್ತು.
ಹ್ಮ್ ಹ್ಮ್ ಹ್ಮ್
ನೀವ್ ಹೇಳಿದ್ರಲ್ವಾ, ಜನ ನೋಡ್ತಾ ಇರ್ತಾರೆ ಮುಖ್ಯಮಂತ್ರಿ ಪ್ರೋಗ್ರಾಮ್ ಏನಿದೆ ಅಂತ.
ಎಕ್ಸಾಕ್ಟ್ಲಿ. ಹ್ಮ್
ಬರ್ಕೊಳ್ಳಿ, ಇಡೀ ಕರ್ನಾಟಕ ಜನಕ್ಕೆ ಇವತ್ತು ಹೇಳ್ತೀನಿ, 7,500 ಕೋಟಿ ರೂಪಾಯಿ ಪ್ರಾಜೆಕ್ಟ್ಸ್ ನ DCM ಮತ್ತೆ CM ಇಂಡಿ ತಾಲೂಕಿಗೂ, ಇಂಡಿ ತಾಲೂಕು ಅಂದ್ರೆ ಗಡಿ ಭಾಗದ ತಾಲೂಕು ಅದು ಕರ್ನಾಟಕನೇ, ಅದು ಮುಖ್ಯ.
ಹ್ಮ್ ಹ್ಮ್
ಅಲ್ಲಿಗೆ ಹೋಗ್ಬಿಟ್ಟು ಅವರು ಇಡೀ ದಿನ ಅಲ್ಲಿ ಪ್ರೋಗ್ರಾಮ್ಸ್ ಮಾಡ್ಕೊಂತ ಇದ್ರು.
ಹ್ಮ್ ಹ್ಮ್ ಹ್ಮ್
ಏನ್ ಕೇಳಿದ್ರು ನಮ್ಮ ಮುಖ್ಯಮಂತ್ರಿ? ಕರ್ನಾಟಕದ 7 ಕೋಟಿ ಕನ್ನಡಿಗರ ಮುಖ್ಯಮಂತ್ರಿ ಏನ್ ಕೇಳಿದ್ರು? ಒಂದು ಇನ್ನೊಂದು ಡೇಟ್ ಇಟ್ಕೊಳ್ರಪ್ಪ ಅಂತ ಹೇಳಿದ್ರು ಅಷ್ಟೇ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಏನನ್ನ ಆಕಾಶ ಕೆಳಗ್ ಬಿದ್ದೋಗ್ಬಿಡ್ತಾಯ್ತಾ? ಒಂದ್ 2 ದಿವಸ ಆದ್ಮೇಲೆ ಇಲ್ಲ ನೆಕ್ಸ್ಟ್ ಡೇ ಇಟ್ಕೊಂಡಿದ್ರೆ ಏನನ್ನ ಆಕಾಶ ಕೆಳಗ್ ಬಿದ್ದೋಗ್ತಾಯ್ತಾ?
ಹ್ಮ್ ಹ್ಮ್
ನಿತಿನ್ ಗಡ್ಕರಿ ಅವರು ಇಂಪಾರ್ಟೆಂಟ್ ಪರ್ಸನ್, ಯಾರು ರಾಘವೇಂದ್ರ ಅವ್ರು ಹೇಳಿದಂಗೆ ಆಯ್ತು ಒಪ್ಕೊಂಡೆ. ಅವ್ರಿಗೂ ಸೂಟಬಲ್ ಡೇಟು, ಇವ್ರಿಗೂ ಸೂಟಬಲ್ ಡೇಟು, ಒಂದ್ ದಿವಸ ಇಟ್ಕೊಂಡಿದ್ರೆ ನಿಮ್ ಯಾರ ಗಂಟೆ ಏನ್ ಹೋಗ್ತಾ ಇತ್ತು ಮೇಡಮ್?
Got it.
ಯಾರ ಗಂಟೆ ಏನು? ಇವತ್ತು ಅಭಿವೃದ್ಧಿ, ನಿಮ್ಗೂ ಅಭಿವೃದ್ಧಿ ಬೇಕು, ನಮಗೂ ಅಭಿವೃದ್ಧಿ ಬೇಕು. ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇಲ್ಲ, ಕನ್ಸರ್ನ್ ಮಿನಿಸ್ಟರ್ ಇಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲ, ಆ ಪರ್ಟಿಕ್ಯುಲರ್ ಏರಿಯಾದ MLA ಇಲ್ಲ. ನಿಮ್ಗೆ ಇಷ್ಟ ಬಂದಂಗೆ ನೀವು ಈಗ ನಾನೊಂದು ಕೇಳ್ತೀನಿ, ನಾಳೆ ಬೆಳಿಗ್ಗೆ ನಮ್ದು ಅಭಿವೃದ್ಧಿ ಕೆಲಸಗಳಿರ್ತವೆ. ಈಗ ನಾವು ಶಿವಮೊಗ್ಗದಲ್ಲಿ ಏನನ್ನ ಒಂದು ಅವ್ರ MLA ಇರ್ತಾರೆ ಶಿವಮೊಗ್ಗ ಟೌನ್ ಅಲ್ಲಿ, ಅವ್ರ ಅಧ್ಯಕ್ಷತೆಯಲ್ಲಿ ನಡಿಬೇಕು.
ಹ್ಮ್ ಹ್ಮ್
ನಾವು ಅವ್ರಿಗೆ ಹಿಂಗೆ ಮಾಡಲ್ವಾ, ಸುಮ್ನೆ ಒಂದ್ ಲೆಟರ್ ಕಳ್ಸ್ಬಿಟ್ಟು ಬಾರಪ್ಪ ಅಂತ ಕರ್ದ್ಬಿಡಲ್ವಾ, ಬರ್ತಾರಾ?
ಹ್ಮ್ ಹ್ಮ್ okay, ವೆರಿ ನೈಸ್.
ಆ ಪರ್ಟಿಕ್ಯುಲರ್ DC ಅವರು ಹೋಗ್ತಾರ ಅವ್ರ ಮನೆಗೆ, ಸರ್ ನಮ್ಮ ಸಿದ್ದರಾಮಯ್ಯ ಅವ್ರ ಹತ್ರ ಯಾರು ಬಂದಿದ್ದಾರೆ ಹೇಳಿ? ರಾಘವೇಂದ್ರ ಬಂದಿದಾರಾ?
Right right right.